ಇವತ್ತಿನ ಏಕಾದಶಿ ಅಜ ಅಂಥೇಳಿ. ಇದು ಶ್ರಾವಣ ಬಹುಳ ಏಕಾದಶಿ ದಿವಸ ಬರ್ತಕ್ಕಂಥ ಒಂದು ಯುಧಿಷ್ಠಿರ ಕೃಷ್ಣ ಪರಮಾತ್ಮನನ್ನು ಪ್ರಶ್ನೆ ಮಾಡ್ತಾನೆ, ಸ್ವಾಮಿ ಈ ಅಜ ಅಂತಕ್ಕಂಥ ಇದೇನದಲ್ಲ, ಯಾವುದು ಏಕಾದಶಿ, ಇದು ಯಾರು ಮಾಡಿದರು, ಏನು ಮಾಡಿದರು, ಇದ್ರ ಕ್ರಮ ಹೇಳಂದಾಗ ನೋಡಪ್ಪ, ಹಿಂದಕ್ಕೆ ಸತ್ಯ ಹರಿಶ್ಚಂದ್ರನ ಕಥೆ ಕೇಳಿ ಇಲ್ಲ ಅಂದ ಕೃಷ್ಣ. ಸತ್ಯ ಹರಿಶ್ಚಂದ್ರನ ಕಥೆ ಕೇಳಿ ಇಲ್ಲ, ಕೇಳಿ ಸ್ವಾಮಿ. ಆತ ಮಹಾ ಸತ್ಯವಾದಿ, ಧರ್ಮಪೂತವಾದ ಸತ್ಯ, ಸತ್ಯದೊಳಗೆ ಹುಚ್ಚು ಚಕರ ಸತ್ಯ ಅಲ್ಲ, ನಮ್ಮ ಹುಚ್ಚು ಚಕರ ಸತ್ಯ ಇರ್ತಾವ, ಅಂಥ ಸತ್ಯ ಉಪಯೋಗ ಇಲ್ಲ. ಧರ್ಮಪೂತವಾದ ಸತ್ಯ ಇರಬೇಕು, ಅದಕ್ಕೆ ಸತ್ಯ ಅಂತ ಕರೀತಾರೆ. ಸಜ್ಜನರಿಗೆ ಹಿತವನ್ನು ಉಂಟು ಮಾಡುವಂತಹದ್ದಿರಬೇಕು, ಅದಕ್ಕೆ ಸತ್ಯ ಅಂತಾರ. ನೋಡ್ರಿ, ಸತ್ಯವಾದ ಆಯಿತು. ಕಡೆಗೆ ಸ್ಮಶಾನ ಕಾಯುವ ಅವಸ್ಥೆ ಬಂತು. ನೀವೆಲ್ಲ ಕೇಳಿರಿ ಸತ್ಯ ಹರಿಶ್ಚಂದ್ರನ ಕಥೆ, ರೋಹಿತ ಅಂತ ಅವನ ಮಗ. ನೋಡ್ರಿ, ಕಡೀ ದಿವಸ ಎಷ್ಟೋ ದಿವಸ ಅವನು ಸ್ಮಶಾನ ಕಾಯುವಂಥ ಪರಿಸ್ಥಿತಿ ಬಂದು ಹೋತು ಸತ್ಯ ಹರಿಶ್ಚಂದ್ರನಿಗೆ. ಸ್ಮಶಾನ ಕಾಯ್ತಾ ಇದ್ದಾನೆ. ಸತ್ಯವಾದಂಥ ಪ್ರತಿಯೊಬ್ಬರಿಗೂ ಒಂದು ಪೈಸಾ ಬಿಡಲಾರದಂತೆ ನೋಡ್ರಿ, ದುಡ್ಡನ್ನು ತಗೊಂಡೇ ಅವನ ಸ್ವಾಮಿ ಆಗಿರ್ತಕ್ಕವನಿಗೆ ದುಡ್ಡನ್ನು ಕೊಟ್ಟು ಶವ ಸಂಸ್ಕಾರ ಮಾಡಿಸ್ತಿದ್ದ ಅವನು. ದೇವರು ಅನುಗ್ರಹ ಕಾಲ, ಅವನ ಸತ್ಯತ್ವ ಪರೀಕ್ಷೆ ಆಗಿ ಹೋತು. ಒಂದು ದಿವಸ ಗೌತಮರು ಅವನ ಹತ್ರ ಬರ್ತಾರೆ. ಯಾರ ಹತ್ರ? ಸತ್ಯ ಹರಿಶ್ಚಂದ್ರ ಬಂದಾಗ ಗೌತಮರನ್ನು ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ ಇದು ನನ್ನ ವಿಷಯ ಜ್ಞಾನಿಗಳಿಗೆ ಮಾತ್ರ ಹೊರತು ಉಳಿದವರಿಗೆ ಇದು ಗೊತ್ತಾಗೋದಿಲ್ಲ, ಇನ್ನೂ ನನ್ನ ಸತ್ಯ ಪರೀಕ್ಷೆ ಎಷ್ಟು ಅಂತ ಕೇಳ್ತಾನೆ. ಆಗ ಗೌತಮರು ಹೇಳ್ತಾರೆ, ಏನಿಲ್ಲಪ್ಪ, ಭಾಳ ದಿವಸ ಇಲ್ಲ, ನಾನು ಬಂದದ್ದೇ ಅದ್ರ ಸಲುವಾಗಿ ಬಂದೀನಿ. ಮುಂದೆ ಶ್ರಾವಣ ಬಹುಳ ಏಕಾದಶಿ ಅಜ ಅಂತ ಒಂದು ಏಕಾದಶಿ ಬರ್ತದೆ, ನೀನು ಅವತ್ತಿನ ದಿವಸ ಈ ಅನು ಈ ವ್ರತದ ಅನುಷ್ಠಾನವನ್ನು ಮಾಡು. ಮಾಡಿದ ಕ್ಷಣ ನೀನು ಮತ್ತೆ ಪುನಃ ರಾಜನಾಗ್ತೀಯ ಅಂತ ಹೇಳಿಬಿಟ್ರು. ದೊಡ್ಡವರ ಮಾತು ಎಷ್ಟು ತೀಕ್ಷ್ಣ ಇರ್ತದೆ, ಎಷ್ಟು ನಾವು ಎಚ್ಚರಿಕೆಯನ್ನು ವಹಿಸಬೇಕು. ದೊಡ್ಡವರ ಮಾತಿನ ಬಗ್ಗೆ ನಾವು ಅಲಕ್ಷ್ಯ ಮಾಡೋಂಗಿಲ್ಲ, ಬಹಳ ಎಚ್ಚರದಿಂದ ಇರಬೇಕು. ಅವ್ರು ಏನಾದರೂ ಒಂದು ಸಂದೇಶ ಕೊಟ್ಟರು ಅಂದರೆ ತಕ್ಷಣದಲ್ಲೇ ನಾವು ಅನುಷ್ಠಾನ ಮಾಡಬೇಕು. ವ್ಯಾಸರಾಯರ ಇದ್ರು ಮಹಾನುಭಾವರು, ಇಲ್ಲಿ ಹಂಪಿ ಒಳಗೆ ವ್ಯಾಸರಾಯರು ಕೂತಿದ್ರು. ಕನಕದಾಸರು ಬಂದರು, ಕಂಬಳಿ ಹಾಕ್ಕೊಂಡು ಬಂದರು ಮೈ ಮೇಲೆ. ಒಂದು ನಾಲ್ಕೈದು ಕುರಿಗಳು ಆ ಕಡೆ ಒಂದು ಕುರಿ ಮೇಯಿಸ್ಲಕ್ಕೆ ಹತ್ತಿದ್ರು. ಏನು ಸ್ವಾಮಿ, ಪುರಂದಾಸರು ಹೇಳಿ ಕಳಿಸಿದ್ರು, ಒಬ್ಬರು ಮಹಾಜ್ಞಾನಿಗಳು ಬಂದಾರೋ ಕನಕ, ಅವ್ರ ಹತ್ರ ಒಂದು ಉಪದೇಶ ತಗೊಳ್ಳೋ, ಏನು ಕುರಿ ಕಾಯ್ತಿ ಆಗ್ಲಿಂದ ಒಂದ ಸವನ ಕುರಿ ಕಾಯೋದ್ರೊಳಗೆ ಏನದ ನಿನಗೆ, ಕುರಿ ಕಾಯ್ಬೇಕು, ಮೇಯಿಸ್ಬೇಕು, ಇನ್ನೊಬ್ರಿಗೆ ಬಲಿ ಕೊಡ್ಬೇಕು, ಹಾಳಾಗ ಬರಲಿಲ್ಲ ಬಾರಿಸಲ್ಲ, ನಿನಗೂ ಪಾಪ ಅವಕ್ಕೂ ಪಾಪ, ಹಾಳಾಗಿ ಹೋಗ್ತಿದೆ ಅಂದರು. ಸರಿ ಅಂತ ಹೇಳಿ ವ್ಯಾಸರಾಯರಲ್ಲಿ ಹೋದರು. ಯಾರು? ಮಹಾನುಭಾವರು.
ನೋಡಿ, ದೊಡ್ಡವರು ಉಪದೇಶ, ದೊಡ್ಡವರ ಮಂತ್ರ, ದೊಡ್ಡವರ ಅನುಗ್ರಹ ಯಾವ ರೀತಿ ಇರ್ತದಂತ. ಹೋದ್ರು, ಹೋದ ತಕ್ಷಣ ನಮಸ್ಕಾರ ಮಾಡಿದ್ರು. ಯಾರಪ್ಪ ನೀನು ಅಂದ್ರು ವ್ಯಾಸರಾಯರು. ಇಲ್ಲ ಸ್ವಾಮಿ, ನಾನು ಕನಕ ಅಂತ ಕರೀತಾರ ಅಂದ್ರು. ಆಹಾ, ಏನು ಬಂದ್ಯಾರ? ಇಲ್ರಿ, ನೀವು ಮಂತ್ರೋಪದೇಶ ಮಾಡ್ರಿ ಅಂದರು. ಅಲ್ಲೋ, ಇದೇನು ಕುರಿ ಕಾಯ್ತಿ, ಬಡಿಗೆ ಹಿಡ್ಕಂಡು, ಏನು ನಿನ್ನ ಕಂಬಳಿ, ಏನು ಆಕಾರ, ನಿಂದು ಯಾವ ಮಂತ್ರನೋ? ಕೋಣದ ಮಂತ್ರ ಅಂದ್ಬಿಟ್ರು. ಇಷ್ಟೇ ತಗೊಂಡು ನೋಡ್ರಿ ಆತ, ಕೋಣದ ಮಂತ್ರ. ಓಹೋ, ಇದೊಂದು ಮಂತ್ರದ ಅಂದ್ರು ಅವ್ರು. ಕನಕದಾಸರು ಸ್ನಾನ ಮಾಡಿದ್ರು, ಜಪ ಶುರು ಮಾಡಿದ್ರಪ್ಪ. ಕೋಣದ ಮಂತ್ರ, ಕೋಣದ ಮಂತ್ರ, ಕೋಣದ ಮಂತ್ರ, ಕೋಣದ ಮಂತ್ರ, ಕೋಣದ ಮಂತ್ರ, ಕೋಣದ ಮಂತ್ರ, ಇಷ್ಟೇ, ಮುಂದೆಲ್ಲ ಹಿಂದಿಲ್ಲ. ಆಯ್ತಪ್ಪ, ಒಂದು ದಿವಸ ಆಯ್ತು, ಎರಡು ದಿವಸ ಆಯ್ತು, ಎಂಟು ದಿವಸ ಆಯ್ತು, ಒಂದು ತಿಂಗಳಾತು. ತಿಂಗಳ ತನಕ ಅವ್ರಿಗೆ ವ್ಯಾಸರಾಯರ ಹತ್ರ ಇದ್ದ ದಿನ ಜಪ ಮಾಡ್ಕೊತ ಕೊಡ್ತದೆ, ಕೋಣದ ಮಂತ್ರ, ಕೋಣದ ಮಂತ್ರ, ಕೋಣದ ಮಂತ್ರ. ಒಂದು ತಿಂಗಳ ಆತೋ ಇಲ್ಲೋ, ದೇವನಂತ ಯಮದೇವರ ಕೋಣ ಈ ಮಹಾನುಭಾವನ ಮುಂದೆ ಬಂದು ನಿಂತ್ಕೊಂಡ್ಬಿಡ್ತು ಕನಕನ ಮುಂದೆ. ಗಲ್ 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 ಪಡ್ಕೊಂಬಿಟ್ರು. ದೇವನಂತ ಆಕಾರ ನೋಡ್ತಾರೆ, ದೇವನಂತ ಕೋಣ, ಏನು ಅದ್ರ ಕೋಡೇನು, ಅದ್ರ ಆಕಾರ ಏನು, ಅದ್ರ ವಿಲಕ್ಷಣತೆ ಏನು, ಬಸ್ಸು ಕೊಡ್ತದ ಒಂದ ಸವನ. ಮುಗೀತು ಬಿಡಪ್ಪ ನನ್ನ ಕತಿ, ತೀವ್ದು ಬಿಟ್ರೆ ಕೃಷ್ಣಾರ್ಪಣೆ ಆಗಿ ಹೋಗ್ತೀನಿ ನಾನು ಅಂದ್ರು ಅವ್ರು. ಸಾಕ್ಷಾತ್ ಯಮದೇವರೇ ನೋಡ್ರಿ. ಯಾರಾದ್ರೆ ದೊಡ್ಡವರ ಉಪದೇಶ ಅತ್ಯವಶ್ಯಕ ಅಂತ. ಸರಿ ಅಂದ್ರು. ಓಡಿ ಹೋದ್ರು ಕನಕರ ಕನಕದಾಸ ಓಡಿದ, ವ್ಯಾಸರಾಯರಿಗೆ ನಮಸ್ಕಾರ ಮಾಡಿದ. ಸ್ವಾಮಿ, ನೀವು ಹೇಳಿದ್ರಲ್ಲ ಮಂತ್ರ ಸಿದ್ಧಿ ಆಗ್ಯದಂದ. ಏನು ಸಿದ್ಧಿ? ಕೋಣದ ಮಂತ್ರ ಅಂದ್ರೆ ಕೋಣ ಬಂದ ನೋಡ್ರಿ ಅಂದ. ಅವರಂದ್ರು, ಏನು ಹಣೆ ಗಡಿಸಿ ಹೋಗಪ್ಪ ಅಂದ್ರು. ಅಲ್ಲೋ, ನಾನು ಕೋಣದ ಮಂತ್ರ ಅಂತ ಸಾಮಾನ್ಯವಾಗಿ ಅಂದ್ರೆ ನೀವು ಕೋಣನೇ ತಂದು ಬಿಟ್ಟೆ ಅಲ್ಲೋ, ಬಾ ಒಳ್ಳೆ ಕೆಲಸ ಆತು ಇಲ್ಲಿ ತೊಂಬ ಅಂತೇಳಿ ಮುಂದೆ ಮುಳುಬಾಗಿನಲ್ಲಿ ಒಂದು ದೊಡ್ಡ ಬಂಡಿ ಅಡ್ಡ ಬಿದ್ದಿತ್ತು. ಅದು ಯಾರಿಂದಲೂ ತೆಗಿಲಕ್ಕೆ ಶಕ್ತಿದ್ದಿಲ್ಲ, ನೀರಿಗೆ ಅಡ್ಡವಾಗಿತ್ತು. ಈ ಕಡೆ ಊರೊಳಗೆ ಪ್ರಾಂತದಲ್ಲಿ ನೀರೇ ಬರ್ತಿದ್ದಿಲ್ಲ. ಅದಕ್ಕೆ ಅವರಂದ್ರು, ಮಹಾರಾಯ ಒಂದು ಕೆಲಸ ಮಾಡಿ, ಇಲ್ಲಿಂದ ಸೀದಾ ಹೋಗು, ಮುಳುಬಾಗಿಲಿಗೆ ಹೋಗು, ಅಲ್ಲೊಂದು ನದಿ ಹರಿಲಕತ್ತದ, ಅಲ್ಲೊಂದು ದೊಡ್ಡ ಗುಡ್ಡ ಕಲ್ಲು ಅಡ್ಡ ಬಿದ್ದದ, ಅದನ್ನು ನೀನು ಕೋಣದಿಂದ ಕಿತ್ತು ಹೋಗಿಸ್ಬಿಡು, ಹೋಗಿದ್ರೆ ಮುಂದೆಲ್ಲ ಸಲ್ಲಿತವಾಗಿ ಒಂದು ಡ್ಯಾಮ್ ಆಗ್ತದೆ ಅಂತ ಹೇಳಿ ಕಳಿಸಿದ್ರೆ ನೋಡ್ರಿ, ಕ್ಷಣಾರ್ಧದೊಳಗೆ ಕೋಣದ ಮೇಲೆ ಹೋದ. ಯಾಕಂದ್ರೆ ಈ ಯಮದೇವರಲ್ಲ ಸಾಮಾನ್ಯ, ಹೋದ್ರು ಒಂದು ನಿಮಿಷದೊಳಗೆ ಆ ಕೆಲಸ ಮಾಡಿದ್ರು ಕೋಣ ಹೋಗಿ ಬಿಡ್ತದೆ. ಸ್ವಾಮಿ ಕೆಲಸ ಮಾಡಿದೆ ಅಂದ್ರು. ಅಂದ್ರೆ ಏನು ತಾತ್ಪರ್ಯ, ದೊಡ್ಡವರ ಮಂತ್ರದ ಲಹರಿ, ಮಂತ್ರದ ಉಪದೇಶ, ಅವ್ರು ಏನು ಬಾಯಿಲೆ ಬರ್ತೋ ಅದನ್ನು ಮಾಡಬೇಕು. ಅವ್ರ ಅನುಗ್ರಹ ರೂಪಾಂತರವಾಗಿರ್ತಕ್ಕ ಮನಸ್ಸನ್ನ ನಾವು ಒಲಿಸ್ಲಕ್ಕೆ ಪ್ರಯತ್ನ ಪಡಬೇಕು. ಸಿಟ್ಟಿಗೆದ್ದು ಹಾಳಾಗಿ ಹೋಗುವಂತ ಅನಿಸ್ಕೋಬಾರ್ದು ಅಂತ ಹೇಳೋದಕತ್ತೀವಿ. ಅದು ಹುಚ್ಚು ಚಕ್ಕರ್ ಕಾಲು ಕಾಲ ತೊಡರಾಗಿ ಸ್ವಾಮಿಗಳು ಬೂಳಂಗ್ ಮಾಡಿ, ಸ್ವಾಮಿಗಳನ್ನ ಹೇಳಿದಂಗೆ ನೀವು ಕೇಳಬೇಕು ಎಂದು ಕಡೆಗೆ ಅವ್ರ ಮನಸ್ಸಿನ ಮಂತ್ರಾಕ್ಷ ತಗೊಂಡು ಥೋ ಹಾಳಾಗಿ ಸರ್ವನಾಶ ಆಗುವಂತ ಹೋಗೋದ್ರಿಂದ ಸರ್ವನಾಶ ಆಗಿ ಹೋಗ್ಬಿಡ್ತದೆ. ನೋಡಿ, ದೊಡ್ಡವರ ಅನುಗ್ರಹ ಹೆಂಗೆ ಸಂಪಾದನೆ ಮಾಡ್ಬೇಕು ಅನ್ನೋದು ಭಾಳ ಎಚ್ಚರದಿಂದ ಇರ್ಬೇಕು ನಾವು. ಹೌದಾ? ಹಂಗ ಗೌತಮ ಋಷಿಗಳು ಹೇಳಿದ್ರು, ಅಪ್ಪ ಏಕಾಶಿ ಮಾಡಂದ್ರು, ಮಾಡೇ ಬಿಟ್ಟ. ಉಪವಾಸ ಮಾಡಿದ, ಪ್ರಾತಃ ಕಾಲದಲ್ಲಿ ಪಾಲನೆ ಮಾಡಿದ. ಯಾರು? ಸತ್ಯ ಹರಿಶ್ಚಂದ್ರ. ಏನಾಗ್ಬೇಕ್ರಿ, ಅವತ್ತೇ ಬರ್ಬೇಕಾ? ಮಗ ಸತ್ತದ್ದನ್ನು ಹೊತ್ಕೊಂಬಂದ್ಲಾಕಿ.
ಬಿಡೋದಿಲ್ಲ ಅಂದ. ಕೊಡೋ ತನಕ ನಾ ಬಿಡೋದಿಲ್ಲ ಅಂದು. ನಾನು ಉಳಿದದ್ದು ಮಂಗಳಸೂತ್ರ ಅಂದಾಕಿ, ಅದನ್ನು ಕೊಡು, ನಾ ಅಡ ಇಟ್ಕೊಂಡು ನಿನ್ಗೆ ಉಳಿದದ್ದು ವಾಪಸ್ ಕೊಡ್ತೀನಿ ಅಂದ. ಯಾವಾಗ ಮಂಗಳಸೂತ್ರ ತಗೊಂಡು ದಹನ ಕಾರ್ಯಕ್ಕೆ ಪ್ರವೃತ್ತಿ ಕೊಟ್ಟ, ದೇವಾನ ದೇವತೆಗಳೆಲ್ಲ ಪ್ರತ್ಯಕ್ಷರಾದರು. ಇಷ್ಟು ಪರೀಕ್ಷೆ ಆಗಬೇಕಾಗಿತ್ತು. ಯಾಕ ದೊಡ್ಡವರ ಉಪದೇಶ, ಈ ಏಕಾಸಿ ಮಹಾತ್ಮೆ, ಏಕಾಸಿ ಉಪದೇಶದಿಂದ ಅವನ ಅನುಗ್ರಹ ಕಾಲ ಸಮೀಪ ಬಂತು. ಇನ್ನು ಎಷ್ಟು ದಿವಸ ಸಹ ಸ್ಮಶಾನ ಕಾಯ್ತಿದ್ನೋ ಗೊತ್ತಿಲ್ಲ. ಏಕಾಸಿ ವ್ರತ ಮಾಡಿದ್ದಕ್ಕೆ ದ್ವಾದಶಿ ತ್ರಯೋದಶಿನೇ ಆತನಿಗೆ ಅದರಿಂದ ಮುಕ್ತಿ ಆತು. ಮುಂದೆ ಹೋದ, ಸತ್ಯ ಹರಿಶ್ಚಂದ್ರ ಆದ, ಅವನ ವಂಶದಲ್ಲೇ ಶ್ರೀರಾಮಚಂದ್ರ ಬಂದ. ಇವೆಲ್ಲ ವೃತ್ತಾಂತಗಳನ್ನು ಕೇಳಿದಾಗ ನಮಗೆ ಬಂದಿರತಕ್ಕ ವಿಪತ್ತು, ಅನುಗ್ರಹ ಕಾಲ, ದಾರಿದ್ರ್ಯ ಈ ಏಕಾಶಿ ಆದಿ ವ್ರತಗಳಿಂದ ಬರುತ್ತದೆ ಅನ್ನುವಲ್ಲಿಗೆ ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ ವಸ್ತು ಹಾಡುವ.